ಮೊದಲನೇದಾಗಿ ಎತ್ತಪ್ಪ, ಜುಂಜಪ್ಪ, ಕಾಟಪ್ಪ, ಚಿತ್ತಪ್ಪ ನಮ್ಮ ಕುಲದೇವರುಗಳಾದ ದೇವರುಗಳಿಗೆ ಮನಸ್ಸು ಸ್ಮರಿಸುತ್ತಾ ಈ ಮಾಧ್ಯಮ ಗೋಷ್ಠಿಗೆ ಬಂದಿರೋಂಥ ನಮ್ಮ ಸಮುದಾಯದ ಮುಖಂಡರಿಗೆ ಹಾಗೂ ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ಯಾಕೆ ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿದ್ದೀವಿ ಅಂದರೆ, ಬಹುದಿನದ ಬೇಡಿಕೆ ನಮ್ಮ ಕಾಡುಗೊಲ್ಲರದು. ಏನಾಗಿತ್ತು ಅಂದರೆ, ನಮಗೆ ಈ ಮೂರುವರೆ ವರ್ಷ ನಾಲ್ಕು ವರ್ಷದಿಂದ ನಮಗೆ ಕಾಡುಗೊಲ್ಲರು ಜಾತಿ ಪ್ರಮಾಣ ಪತ್ರ ತಗೊಳ್ಳೋಕ್ಕೆ ನಾವು ನಮ್ಮದೇ ಆದಂಥ ಹೋರಾಟ ಮಾಡ್ತಿದ್ವಿ. ಅದರಲ್ಲಿ ಏನಾಗಿತ್ತು ಅಂದರೆ, ನಾವು ಜಾತಿ ಪ್ರಮಾಣ ತಗೋಬೇಕು ಪತ್ರ ತಗೋಬೇಕು ಅಂತ ನಮ್ಮಲ್ಲಿ ನಮ್ಮ ಜಿಲ್ಲೆಯಲ್ಲಿ ಯಾರಿಗೂ ಜಾತಿ ಪ್ರಮಾಣ ಪತ್ರ ಕೊಟ್ಟಿರಲಿಲ್ಲ. ಯಾಕೆಂದರೆ ಕೆಲವರು ಕಾಣದ ಕೈಗಳಲ್ಲಿ ಕಾಡುಗೊಲ್ಲರೇ ಇಲ್ಲ ಅಂತ ಪಾಪ ಜಿಲ್ಲಾಧಿಕಾರಿಗಳಿಗೆ ಅವರ ಅಧಿಕಾರಿಗಳ ತಂಡಕ್ಕೆ ಮಾಹಿತಿ ಕೊಟ್ಟಿದ್ರು. ಅದರಿಂದ ನಮಗೆ ಯಾವುದೇ ತರಹದ ಮೂಲಭೂತ ಸೌಕರ್ಯಗಳನ್ನು ತಗೊಳ್ಳೋದಕ್ಕೆ ನಮಗೆ ಜಾತಿ ಪ್ರಮಾಣ ಪತ್ರ ಇರಲಿಲ್ಲ. ನಾವು ನಾಲ್ಕು ವರ್ಷದಿಂದಲೂ ಸರ್ಕಾರಿ ಮೂಲಭೂತ ಸೌ ಸೌ ಸೌಲಭ್ಯಗಳಿಗೆ ವಂಚಿತರಾಗಿದ್ವಿ. ಆದ್ದರಿಂದ ನಾವು ನಮ್ಮದೇ ಆದಂಥ ನಮ್ಮ ರಾಜ್ಯಾಧ್ಯಕ್ಷರಾದ ರಾಜಣ್ಣನವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡಿ ಇವತ್ತು ನಮಗೆ ಜಾತಿ ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರ ಸಿಕ್ಕಿದೆ. ಇದಕ್ಕೆ ಕಾರಣೀಭೂತರಾದ ಮಾನ್ಯ ಶಾಸಕರಾದ ಎಚ್ ಎಸ್ ಸಿ ಬಾಲಕೃಷ್ಣರವರು. ಯಾಕೆಂದ್ರೆ ನಮ್ಮ ನಾವು ಎಷ್ಟೇ ಹೋರಾಟ ಮಾಡಿದ್ರು ಅಧಿಕಾರಿಗಳು ನಮ್ಗೆ ಸ್ಪಂದಿಸ್ತಿರ್ಲಿಲ್ಲ. ಆಮೇಲೆ ನಾವು ಶಾಸಕರಿಗೆ ನಾಲ್ಕು ಮೂರುವರೆ ವರ್ಷದಿಂದ ಮನವಿ ಕೊಡ್ತಾನೆ ಬಂದ್ವಿ. ಅವರು ನಮ್ಮಲ್ಲಿದ್ದಂಥ ಮಾಹಿತಿಗಳನ್ನ ತಗೊಂಡ್ರು. ಅಧಿಕಾರಿಗಳಿಗೆ ಅಧಿಕಾರಿಗಳು ಏನ್ ಮಾಡ್ತಿದ್ರು, ಯಾರೋ ಕಿಡಿಗೇಡಿಗಳು ಮಾಹಿತಿಗಳನ್ನ ಸರಿಯಾಗಿ ಕೊಡ್ತಿರ್ಲಿಲ್ಲ. ಅವ್ರಿಗೆ ಅವ್ರಿಗೆ ಯಾವ ತರ ಬೇಕೋ ಆ ಥರ ಕೊಡ್ತಿದ್ರು. ನಮ್ಮ ಕಾಡುಗೊಲ್ಲರೇ ಇಲ್ಲ ರಾಮನಗರ ಜಿಲ್ಲೆಯಲ್ಲಿ ಅಂತ ಮಾಹಿತಿ ಕೊಟ್ಟಿದ್ರು. ಅದರಿಂದ ಅವರು ಅಧಿಕಾರಿಗಳು ನಮಗೆ ಜಾತಿ ಪ್ರಮಾಣ ಪತ್ರ ಕೊಡೋಕ್ಕೆ ನಿರಾಕರಿಸ್ತಿದ್ರು. ಆ ಹಿನ್ನೆಲೆ ನಾವು ನಮ್ಮ ಕಾಡುಗೊಲ್ಲರ ಮುಖಂಡರುಗಳೆಲ್ಲ ಸೇರಿ ತನ್ನ ಮೂರು ವರ್ಷದಿಂದ ಹೋರಾಟ ಮಾಡ್ಕೊಂಡೇ ಬಂದ್ವಿ. ಆಮೇಲೆ ಮಾ ಮಾನ್ಯ ಶಾಸಕರಿಗೆ ನಾವು ಮನವಿ ಕೊಟ್ವಿ. ಅವರು ಕೂಲಂಕುಷವಾಗಿ ನೋಡಿದ್ರು. ನೋಡ್ಬಿಟ್ಟು ಅವರು ಅಧಿಕಾರಿಗಳ ಮಾಹಿತಿ ತೆಗೆದುಕೊಂಡ್ರು. ಅಧಿಕಾರಿಗಳು ಅವ್ರಿಗೂ ಸಹ ಸರಿಯಾದ ಮಾಹಿತಿ ಕೊಡ್ಲಿಲ್ಲ. ಆಮೇಲೆ ನಾವು ತಾಲೂಕಲ್ಲಿ ತಮ್ಮ ಎಷ್ಟೋ ಸಲ ತಾಲೂಕು ಆಫೀಸಲ್ಲಿ ಹೋರಾಟಗಳು ಮಾಡಿದ್ವಿ. ನಮ್ಗೆ ಯಾವುದೇ ಇದು ಸಿಗ್ಲಿಲ್ಲ, ನ್ಯಾಯ ಸಿಗ್ಲಿಲ್ಲ. ಆಮೇಲೆ ಈ ಹೋದ ವರ್ಷದಿಂದ ಯಾವಾಗ ಚಿತ್ರದುರ್ಗ, ತುಮಕೂರು ಮತ್ತೆ ಬೇರೆ ಜಿಲ್ಲೆಗಳ ಹಾಸನ ಜಿಲ್ಲೆ ಎಲ್ಲ ಕೊಟ್ಟರು, ಅವಾಗ ನಾವು ಅಲ್ಲಿಂದ ಏನೇನು ಮಾಹಿತಿ ಕೊಟ್ಟರು, ಯಾವ ಥರ ಕೊಟ್ಟವ್ರೆ ಅಂತೆಲ್ಲ ತಿಳ್ಕೊಂಡು ತಿಳ್ಕೊಂಡು ನಾವು ಶಾಸಕರ ಮನವಿ ಮಾಡಿದ್ವಿ. ಸರ್ ಅಣ್ಣ, ಈ ಥರ ಎಲ್ಲ ಜಿಲ್ಲೆಯಲ್ಲೂ ಕೊಡ್ತಾವ್ರೆ, ನಮಗೆ ನಮ್ಮ ಮಾಗಡಿ ತಾಲೂಕಲ್ಲಿ ನಾವೆಲ್ಲ ಮೂಲಭೂತ ಸೌಕರ್ಯದಿಂದ ವಂಚಿತರಾಗ್ತಿದ್ದೀವಿ, ದಯಮಾಡಿ ನಮಗೆ ಜಾತಿ ಪ್ರಮಾಣ ಪತ್ರ ಬೇಕು ಅಂತ ನಾವು
ಬಾಬು ಇರಬಸೆ ಅಂತ ಕರೆದ್ರೆ ಅದು ಒಂದು ಜಾಗ ಐತೆ.
ಮನವಿ ಮಾಡಿದ್ವಿ.
ಬೇರೆ ಕುಂತ್ಕೊಂಡು.
ಮನವಿ ಮಾಡಿದಾಗ ಅವ್ರೇನ್ ಮಾಡೋದು, ಮಾನ್ಯ ಶಾಸಕರು ಅವರು ನಮ್ಮನ್ನ ಜಿಲ್ಲಾಧಿಕಾರಿಗಳ ಹತ್ರ ಕರ್ಕೊಂಡೋದ್ರು. ಅಲ್ಲಿ ಏನ್ ಮಾಹಿತಿ ಬೇಕೋ ನಾವೆಲ್ಲ ಅವ್ರಿಗೂ ಮನವಿ ಕೊಟ್ವಿ. ಆಮೇಲೆ ಮಿನಿಸ್ಟರ್ ಹತ್ರ ಕರ್ಕೊಂಡೋದ್ರು, ಅವರು ಮಿನಿಸ್ಟರ್ ಹತ್ರನೂ ಮಾತಾಡ್ವಿ, ನಾವು ಮನವಿ ಕೊಟ್ವಿ. ಅಲ್ಲಿಂದ ಮತ್ತೆ ವಿಧಾನಸೌಧಕ್ಕೆ ಮಾನ್ಯ ಶಾಸಕರಾದ ತಮ್ಮ ಎಚ್ ಸಿ ಬಾಲಕೃಷ್ಣ ಅವರು ತಮ್ಮರಾದಂತ ಅಶೋಕಣ್ಣನ ಬಿಡ್ಲಿಲ್ಲ. ನಮ್ಗೆ ಬೇಕೇ ಬೇಕಲ್ಲ, ಇದು ಮಾಡಿಸ್ಕೊಡ್ಲೇಬೇಕು ನೀವು, ನಮ್ಮ ಸಮುದಾಯ ಹಿಂದುಳಿದಿದೆ, ನಮ್ಗೆ ಯಾವುದೇ ಮೂಲಭೂತ ಸೌಕರ್ಯ ದೊರಕಿಲ್ಲ ಅಂದ್ಬಿಟ್ಟು ನಾವು ಅಶೋಕಣ್ಣನ ಇದಕ್ಕೆ ವಿಧಾನಸೌಧಕ್ಕೆ ಕರ್ಕೊಂಡು ಹೋದ್ವಿ. ವಿಧಾನಸೌಧಕ್ಕೆ ಕರ್ಕೊಂಡು ಹೋಗಿ ಈ ನಮ್ಮ ಅಧಿಕಾರಿಗಳಿಗೆ ಯಾವ ರೀತಿ ಮಾಹಿತಿ ಬೇಕು ಎಲ್ಲ ಕೊಡ್ಸಿದ್ವಿ. ಆದ್ರೂ ಇದಾಗ್ಲಿಲ್ಲ, ನಮ್ ಮಾಡ್ಕೊಳ್ಳಿಲ್ಲ. ಇನ್ನೂ ಎರಡ್ ಮೂರು ತಿಂಗಳು ತಳ್ಬಿಟ್ರು ಹಂಗೆ ಹಿಂಗೆ ಅಂತ. ಆಮೇಲೆ ತಿರ್ಗಾ ಮತ್ತೆ ನಾವು ತಾಲೂಕು ಆಫೀಸಲ್ಲಿ ಮಾನ್ಯ ಶಾಸಕರಿಗೆ ಮನವಿ ಕೊಟ್ವಿ, ಅಣ್ಣ ಈಗ ಅಲ್ಲೆಲ್ಲ ಮಾಡ್ಕೊಂಡು ನಮ್ಗೆ ಈ ತರ ತೊಂದರೆ ಆಯ್ತದೆ, ಕೊಡ್ತಾವ್ರೆ ಮಾಡ್ತಿಲ್ಲ ಅಂತ. ಆಮೇಲೆ ಆಮೇಲೆ ಏನ್ ಮಾಡಿದ್ರು, ಸೆಷನ್ ಅಲ್ಲಿ ಕಾಡುಗೊಲ್ಲರ ಪರವಾಗಿನೇ ಅವರು ನಮ್ಮ ಮಾಗಡಿ ತಾಲೂಕು ಪರವಾಗಿ ಧ್ವನಿ ಎತ್ತಿ ನಮ್ಗೆ ಅಲ್ಲಿ ಮಿನಿಸ್ಟರ್ ಹತ್ರ ರಾತ್ರಿ ಎಂಟೂವರೆ ಶಾಸಕರು ಮಾತಾಡಿದ್ದೆ, ರಾತ್ರಿ ಎಂಟೂವರೆಯಲ್ಲಿ ಆ ಸದನದಲ್ಲಿ ಮಾತಾಡಿ ಅವತ್ತು ಮಿನಿಸ್ಟರ್ನ ಬಿಡ್ದಂಗೆ ಎಂಟೂವರೆ ರಾತ್ರಿಲಿ ನಮ್ಮ ಕಾಡುಗೊಲ್ಲರ ಬಗ್ಗೆ ಸದನದ ಎತ್ತಿ ಮಾತಾಡಿ, ಅದ್ರ ಬೆಳಿಗ್ಗೆನೆ ಮಿನಿಸ್ಟ್ರು ಆ ನಮ್ಮ ಅಧಿಕಾರಿಗಳು ಫೋನ್ ಮಾಡಿ ಅವರು ನಮ್ಮನ್ನ ಮೀಟಿಂಗ್ ಕರೆದು ಮಾಹಿತಿ ತಗೊಂಡ್ರು. ಮತ್ತೆ ಮಾನ್ಯ ಶಾಸಕರ ಆದೇಶದ ಮೇರೆಗೆ, ಸೂಚನೆ ಮೇರೆಗೆ ಎಲ್ಲಾ ಗೊಲ್ಲರಹಟ್ಟಿಗಳಿಗೂ ಕೆಲವು ತಹಸೀಲ್ದಾರೇ ಬಂದು ಮಾಹಿತಿ ಪಡ್ಕೊಂಡು ಬಂದ್ರು. ಅದಾದ್ಮೇಲೆ ನಮ್ಗೆ ನಾವು ನಾವು ಏನ್ ಕೊಡ್ಬೇಕು ಆ ಮಾಹಿತಿಗಳೆಲ್ಲ ಅವ್ರು ಕೊಟ್ವಿ. ಕೊಟ್ಟಾದ್ಮೇಲೆ ಮಾನ್ಯ ಶಾಸಕರ ಆದೇಶದ ಮೇರೆಗೆ ಅವರು ನಮಗೆ ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರವನ್ನ ಕೊಟ್ಟಿದ್ದಾರೆ. ಇದಕ್ಕೆ ನಮ್ಗೆ ನೂರೆಂಟು ಅಡೆತಡೆಗಳು ಬಂದ್ವಿ. ಯಾರು ಕಿಡಿಗೇಡಿಗಳು ಕಾಡುಗೊಲ್ಲರಲ್ಲ, ನಾವು ಬರಿಗೊಲ್ರೆ, ಇವ್ರಿಗೆಲ್ಲ ಮೂಲಭೂತ ಸೌಕರ್ಯ ಇದೆ ಅಂದ್ಬಿಟ್ಟು ಮಾಹಿತಿ ಕೊಟ್ರು. ಆದ್ರೂ ಆ, ಮಾನ್ಯ ಅನ್ನಪೂರ್ಣಮ್ಮನ ವರದಿ ಪ್ರಕಾರ, ಡಾಕ್ಟರ್ ಪ್ರೊಫೆಸರ್ ಅನ್ನಪೂರ್ಣಮ್ಮನ ವರದಿ ಪ್ರಕಾರ ನಾವು ಅವರ ಅಂಶಗಳನ್ನ ಒಳಗೊಂಡು ಆ, ಆಚಾರ ವಿಚಾರನೆಲ್ಲ ನೋಡಿ ನಮಗೆ ಮೊನ್ನೆ ವಿಜಯದಶಮಿ ದಿವಸ ಮಾಗಡಿ ತಾಲೂಕು ಕಾಡುಗೊಲ್ಲರಿಗೆ ನ್ಯಾಯ ಸಿಕ್ಕಿದೆ. ಇದಕ್ಕೆ ಕಾರಣ ಎಚ್ ಸಿ ಬಾಲಕೃಷ್ಣರವರು. ಅವರು ನಾವು ಕೃತಜ್ಞತೆ ಸಲ್ತಾ ಇದೀವಿ. ಯಾಕೆಂದ್ರೆ ನಾವು ಅವ್ರನ್ನ ಬಿಡ್ಲೇ ಇಲ್ಲ. ಅವರು ಅವ್ರಿಗೆ ತಪ್ಪು ಮಾಹಿತಿ ಅಧಿಕಾರಿಗಳು ಕೊಟ್ಟರು ನಾವು ಬಿಡ್ಲಿಲ್ಲ. ಹಣ ಇದಾಗ್ಬೇಕು, ಇದಾಗಿ ನಮ್ಗೆ ಈ ಸರ್ಟಿಫಿಕೇಟ್ ಬೇಕೇ ಬೇಕು, ನಾವು ಮೂಲಭೂತ ಸೌಕರ್ಯಗಳನ್ನ ವಂಚಿತ ಆಗ್ತಾ ಇದೀವಿ, ನಮ್ಗೆ ಯಾವುದೇ ನಿಗಮದಿಂದ ನಮ್ಗೆ ಇದು ಬರ್ತಾ ಇಲ್ಲ, ಸೌಲಭ್ಯಗಳು ಬರ್ತಿಲ್ಲ, ದಯಮಾಡಿ ನೀವು ನಮ್ಗೆ ಮಾಡ್ಕೊಡ್ಲೇಬೇಕು ಅಂತ ನಾವು ಶಾಸಕರ ಹಿಂದೆ ಬಿದ್ವಿ. ಅವರು ಶಾಸಕರು ಒಂದ್ ದಿವಸ ಕರ್ಕೊಂಡು ಹೋದ್ರೆ ತಮ್ಮ ಜನ ಒಂದ್ ದಿವಸ ಕರ್ಕೊಂಡು ಹೋಗೋದು, ಅವ್ರು ಬಿಟ್ರೆ ಇವ್ರನ್ನ ಇಬ್ರು ಅಧಿಕಾರಿಗಳ ಹತ್ರ ಅವ್ರು ನಮಗೋಸ್ಕರ ಟೈಮ್ ಮೀಸಲಿಟ್ಟು ಅಶೋಕಣ್ಣ ವಿಧಾನಸೌಧಕ್ಕೆ ಬಂದು ನಮ್ಗೆ ನ್ಯಾಯ ದೊರಕಿಸ್ಕೊಟ್ರು, ಅವ್ರಿಗೆ ಅವ್ರ ಕೃತಜ್ಞತೆ ತೋರಿಸ್ತೀವಿ. ಮಾನ್ಯ ಶಾಸಕರು ನಮ್ಗೆ ಈ ಜಾತಿ ಪ್ರಮಾಣ ಪತ್ರದಿಂದ ನಮ್ಗೆ ನಮ್ದೇ ಆದಂತ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ಇರೋದ್ರಿಂದ ಮೂಲಭೂತ ಸೌಕರ್ಯಗಳು ನಮ್ಮ ಬಡ ಕುಟುಂಬಗಳು ಬರ್ತವೆ. ಅದೇನಾಗೈತೆ ಅಂದ್ರೆ ನಮ್ಗೆ ಅಲೆಮಾರಿ ನಿಗಮ ಮತ್ತೆ ದೇವರಾಜ ಅರಸು ನಿಗಮದಲ್ಲಿ ಯಾವುದೇ ರೀತಿಯ ನಮ್ಗೆ ಸೌಲಭ್ಯಗಳು ದೊರೀತಾ ಇಲ್ಲ. ಯಾವ್ದೋ ಒಂದು ಕೊಡ್ತಾರೆ, ಯಾರೋ ಅದನ್ನ ಉಳ್ಳವರು ಅದನ್ನ ಇದ್ ಮಾಡ್ಕೊಂಡ್ಬಿಡ್ತಾರೆ, ನಮಗೆ ಸಿಗ್ತಿರ್ಲಿಲ್ಲ. ಈ ಜಾತಿ ಪ್ರಮಾಣ ಪತ್ರ ಆಗಿರೋದ್ರಿಂದ ನಮ್ಗೆ ಕಾಡುಗೊಲ್ಲರಿಗೆ ಸೌಲಭ್ಯಗಳು ಸಿಗ್ತವೆ. ಈ ಈ ಸರ್ಟಿಫಿಕೇಟ್ ಇಂದ ನಮ್ಗೆ ಗಂಗಾ ಕಲ್ಯಾಣ ಇರ್ಬೋದು, ನೇರ ಸಾಲ ಇರ್ಬೋದು, ಕುರಿ ಲೋನ್ ಇರ್ಬೋದು, ಪ್ರತಿ ಒಂದು ನಮಗೆ ಸೌಲಭ್ಯಗಳು ಸಿಗ್ತವೆ. ಆದ್ರಿಂದ ನಾವು ಶಾಸಕರಿಗೆ ಮನವಿ ಮಾಡಿದ ತಕ್ಕನಾಗೆ ಅವರು ನಮ್ಮ ಕಾಡುಗೊಲ್ಲರ ಮೇಲೆ ಅಭಿಮಾನ ಇಟ್ಟು ಇವ್ರ ಸಹ ಇವ್ರನ್ನ ಸಾಮಾಜಿಕವಾಗಿ ನ್ಯಾಯ ನ್ಯಾಯಯುತವಾಗಿ ಮತ್ತೆ ರಾಜಕೀಯವಾಗಿ ಇವ್ರನ್ನ ಮುಂದೆ ತರಬೇಕು ಅಂದ್ಬಿಟ್ಟು ನಮ್ಮನ್ನ ಇವತ್ತು ಇದಕ್ಕೆ ಪ್ರಿಫರೆನ್ಸ್ ಕೊಟ್ಟು ನಮಗೆ ಜಾತಿ ಪ್ರಮಾಣ ಪತ್ರ ಕೊಟ್ಟವ್ರೆ, ಮಾಡಿಸ್ಕೊಟ್ಟಿದ್ದಾರೆ. ಮತ್ತೆ ಶಾಸಕರು ಮೊನ್ನೆ ಪ್ರತಿ ಗೊಲ್ಲರಟ್ಟಿ ಕಳಿಸಿ ಇಪ್ಪತ್ತು ಕೋಟಿ ಕಾಡುಗೊಲ್ಲರಟ್ಟಿಗಳು ಮಾತ್ರ ಇಪ್ಪತ್ತು ಕೋಟಿ ಕೆಲಸನ ಹಾಕ್ಸ್ಕೊಬಂದು ಮೊನ್ನೆ ಎಲ್ಲ ಗೊಲ್ಲರಟ್ಟಿಗೂ ಹೆಸರಳ್ಳಿ, ಅತ್ತಿಂಗೆರೆ, ಬಸವೇನಹಳ್ಳಿ, ಕಲ್ಯ, ಶ್ರೀಪತಿಹಳ್ಳಿ ಮತ್ತೆ ಎಲ್ಲ ಗೊಲ್ಲರಟ್ಟಿಗಳಿಗೂ ಮದರಾಯನಪಾಳ್ಯ, ಜೋಗಿಪಾಳ್ಯ, ಕಾಗಿಮಡು, ವೀರಾಪುರ, ಶ್ರೀಗಿರಿಪುರ, ಬೆಟ್ಟಹಳ್ಳಿ, ನಮ್ಮ ಮೂವತ್ತು ಗೊಲ್ಲರಟ್ಟಿ ಏನವು ಅದಕ್ಕೆಲ್ಲ ಸ ಎಸ್ಟಿಮೇಷನ್ ಮಾಡ್ತಾವೆ.
ಏನ್ ಮೂವತ್ತು ಗಂಟೆಗಳು ಸರ್ವೆ ಮಾಡಿ.
ಯಾಕೆಂದ್ರೆ ಕಾಡುಗೊಲ್ಲರು ಹಟ್ಟಿಗಳು ಹಿಂದೆ ಉಳಿದ್ಬಿಟ್ಟವೆ, ಅವ್ರನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂದ್ಬಿಟ್ಟು ಅವರು ಇದು ಮಾಡಿದ್ರು. ರಾಜಕೀಯವಾಗಿ ಮುಂದಕ್ಕೆ ತರಬೇಕು ಅಂದ್ಬಿಟ್ಟು ನಮ್ಮ ಕಾಡುಗೊಲ್ಲರನ್ನ ಎಷ್ಟೋ ಜನ ಗ್ರಾಮ ಪಂಚಾಯತಿ ಮೆಂಬರ್ಗಳು ಮಾಡಿ ನಮ್ಮ ಎಷ್ಟೋ ಒಂದು ಮೂರ್ನಾಲ್ಕು ಪಂಚಾಯತಿಗೆ ಕಾಡುಗೊಲ್ಲರ ನಮ್ಮವ್ರನ್ನೇ ಅಧ್ಯಕ್ಷರು ಮಾಡೋರೆ. ಯಾಕೆಂದ್ರೆ ಅವ್ರು ರಾಜಕೀಯವಾಗಿ ಏನಕ್ಕೂ ಬರಲ್ಲ, ಎಲ್ಲ ಕುರಿ ದನ ಮೇಯಿಸ್ಕೊಂಡು ನಾವು ಇರ್ತಾರೆ, ಅವ್ರನ್ನ ಮುನ್ನೆಲೆ ತರಬೇಕು ಅಂದ್ಬಿಟ್ಟು ಮಾನ್ಯ ಶಾಸಕರು ನಮ್ಮ ರಾಜಣ್ಣವ್ರನ್ನೂ ಅಧ್ಯಕ್ಷರು ಮಾಡಿದ್ರು. ಮತ್ತೆ ನಮ್ಮ ಬಿಸ್ಕೂರ್ ಗಂಗಮ್ಮ ಅವ್ರನ್ನ ಎರಡ್ ಸತಿ ಅಧ್ಯಕ್ಷರು ಮಾಡಿದ್ರು, ನಮ್ಮ ಕೆಂಚಾಪುರ ಅಧ್ಯಕ್ಷರಾಗಿದ್ರು. ಮತ್ತೆ ಈಗ ವಿ ಎಸ್ ಎಸ್ ನಲ್ಲಿ ಜಯರಾಮಣ್ಣನ ಉಪಾಧ್ಯಕ್ಷರು ಮಾಡವ್ರೆ. ಹಿಂಗೆ ಎಲ್ಲಾ ಇದರಿಂದ ನನ್ನನ್ನ ಪ್ರಾಧಿಕಾರದ ಡೈರೆಕ್ಟರ್ ಮಾಡಿದ್ರು. ಈಗ ಇನ್ನು ಹಿಂಗೆ ನಮ್ಮ ಕಾಡುಗಳ ಹಟ್ಟಿಗಳನ್ನ, ಕಾಡುಗಳ ಜನರನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂದ್ಬಿಟ್ಟು ಮಾನ್ಯ ಶಾಸಕರು ಪಣ ತೊಟ್ಟು ನಮ್ಗೆ ಮೂಲಭೂತ ಸೌಕರ್ಯಗಳನ್ನ ದೊರಕಿಸ್ಕೊಡಕ್ಕೆ ನಾಂದಿ ಆಡಿದ್ದಾರೆ. ಅವರಿಗೆ ಈ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಇದೇ ರೀತಿ ನಮ್ಮ ಕಾಡುಗಳ ಹಟ್ಟಿಗಳನ್ನ ಹೆಚ್ಚಿಗೆ ಅಭಿವೃದ್ಧಿ ಪಡಿಸಿ ನಮ್ಮ ರಾಜಕೀಯವಾಗಿ ಮುಖ್ಯವಾಹಿನಿ ಬರೋ ಥರ ಮಾಡಬೇಕು ಅಂತ ಮೊನ್ನೆ ಶಾಸಕರಿಗೆ ಮನವಿ ಮಾಡಿ ಧನ್ಯವಾದಗಳನ್ನ ತಿಳಿಸ್ತೀವಿ ಸರ್.
ರಾಜಣ್ಣ ರಾಜಣ್ಣ ಮಾತಾಡಿ. ರಾಜಣ್ಣ
ಮಾತಾಡ್ತೀರಪ್ಪ.
ಕುತ್ಕೊಂಡು ಕುತ್ಕೊಂಡು.
ಹೆಚ್ಚಿನಾಗಿ ನಾನು ಹೇಳೋದೇನಪ್ಪ ಅಂದ್ರೆ, ಈ ಕನಸು ನಮಗೆ ಸುಮಾರು ದಿನದಿಂದ ಕಾಡ್ತಾ ಇತ್ತು.
ಸುರೇಶ್, ಜಾಬ್ಗೆ ಯಾಕೆ ಜಾಬ್ಗೆ ಯಾಕೆ ಅಂತ ತೊಂದರೆ ಆಗಲ್ಲ.
ಮಾತಾಡಿ.
ಹಾಂ.
ಇನ್ಕಮು ಕ್ಯಾಶ್ ಸರ್ಟಿ ಇದು ಒಂದು ಕನಸು ನಮ್ಗೆ ಸುಮಾರು ದಿನದಿಂದ ಕಾಡ್ತಾ ಇತ್ತು. ಇದು ನಮ್ಗೆ ಆಗ್ಲೇಬೇಕಾಗಿತ್ತು. ಈ ಜನಾಂಗನ ಗುರುತಿಸ್ಬಿಟ್ಟು ಇವತ್ತು ಬಾಲಣ್ಣ ಹೆಚ್ಚಿನ ಶ್ರಮ ಪಟ್ಟಿ ಈ ಜನಾಂಗ ಮುಂದೆ ತರಬೇಕು, ರಾಜಕೀಯವಾಗಿ ಬೆಳೆಸ್ಬೇಕು. ಅವ್ರಿಗೆ ನಮ್ಮ ಮೇಲೆ ತುಂಬಾ ಅಭಿಮಾನ ಇದೆ, ನಾವು ಅವ್ರನ್ನ ಬಳಸ್ಕೊಳಲ್ಲ. ಬಾಲಣಿಗೆ ಕಾಡುಗೊಲ್ಲರ ಮೇಲೆ ತುಂಬಾ ಅಭಿಮಾನ ಇದೆ, ನಾವು ಅವ್ರನ್ನ ಬಳಸ್ಕೊಳಲ್ಲ. ಅಯ್ಯೋ ತಡೆಯಪ್ಪ, ಅಲ್ಲೋದ್ರೇನು ಇಲ್ಲೋದ್ರೇನು, ಬರೀ ಹಿಂದೆ ಸಗಣಿ ಬಿಟ್ರೆ ನಾವು ಮುಂದೆ ನುಗ್ಗಲ್ಲ. ನಮ್ಮನ್ನು ಎಳೆದ್ಬಿಟ್ಟು ಇವತ್ತು ರಾಜಕೀಯವಾಗಿ ಬೆಳೆಸ್ತಾವ್ರೆ ಅಂದ್ರೆ ಅದು ಬಾಲಣ್ಣ. ಇಷ್ಟೇ ನಾನು ಹೇಳಪ್ಪ.
ಅಭಿವೃದ್ಧಿ ನಿಗಮ ಮಾಡ್ತು. ಆಮೇಲೆ ಯಾವ ಕಾಣದ ಕೈಗಳು ಅದಕ್ಕೂ ಕಲ್ಲಾಕಿದ್ರು.
ಮಾಡಿದ್ರು, ಜಾರಿಗೆ ಬಂದಿಲ್ಲ.
ಆಮೇಲೆ ಜಾರಿಗೆ ಬರಲಿಲ್ಲ. ತಿರ್ಗಾ ಕಾಂಗ್ರೆಸ್ ಸರ್ಕಾರ ಬಂತು. ಕಾಂಗ್ರೆಸ್ ಸರ್ಕಾರ ಬಂದಾಗ ಮಾನ್ಯ ಮ- ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟು ನಮ್ಮ ಕಾಡುಗೊಲ್ಲರ ಅಭಿವೃದ್ಧಿ ನಿಗಮ ಆಗ್ಬೇಕು ಅಂತ ಇದಾದ್ಮೇಲೆ ಅವರು ಬಿಲ್ ಪಾಸ್ ಮಾಡಿದ್ರು. ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ರಿಜಿಸ್ಟರ್ ಆಯ್ತು. ಅದಾದ್ಮೇಲೆ ಕಾಡುಗೊಲ್ಲ ನಿಗಮ ರಿಜಿಸ್ಟರ್ ಆದ್ಮೇಲೆ ನಮ್ಗೆ ಕಾಡುಗೊಲ್ಲ ಸರ್ಟಿಫಿಕೇಟ್ ಬೇಕಿತ್ತು. ಸರ್ಟಿಫಿಕೇಟ್ ಬೇಕಾದಾಗ ಏನಾಯ್ತು, ಅವರು ಸರ್ಟಿಫಿಕೇಟ್ ಕೊಡ್ತಿರ್ಲಿಲ್ಲ. ನಾವು ರಾಜಣ್ಣರ ಮಾ ಅಧ್ಯಕ್ಷತೆಯಲ್ಲಿ ಮೂ ಮೂರು ಸಲ ವಿಧಾನಸೌಧಕ್ಕೆ ಹೋಗಿ ಹಾ B B M P Rajanna.
ಗೊಲ್ರಟ್ಟಿ ರಾಜಣ್ಣ.